ನಾಡಿನ ಶ್ರೇಷ್ಠ ಸಂತರಾಗಿರ್ತಕ್ಕಂಥ ಅದೃಷ್ಟ ಕಾಡಸಿದ್ದೇಶ್ವರ ಸ್ವಾಮೀಜಿಯವರ ನಮ್ಮ ಹಿಂದೂ ಸಮಾಜದ ಸಲುವಾಗಿ ಸಾಕಷ್ಟು ಕೊಡುಗೆಗಳನ್ನು ಕೊಟ್ಟಿರ್ತಕ್ಕಂಥ, ಈ ರೈತರಿಗೆ ಸಾಕಷ್ಟು ಕೊಡುಗೆಗಳನ್ನು ಕೊಟ್ಟಿರ್ತಕ್ಕಂಥ, ಈ ಬಡ ಮಕ್ಕಳಿಗೆ ಸಾಕಷ್ಟು ವಿದ್ಯಾಭ್ಯಾಸಗಳನ್ನು ಕೊಟ್ಟಿರ್ತಕ್ಕಂಥ, ಈ ಸಮಾಜಕ್ಕೆ ಒಂದು ಗೋ ಸಂಪತ್ತು ಉಳಿಸ್ಕೊಳ್ಳೋಸ್ಕೋಸ್ಕರ ಸಾಕಷ್ಟು ಜನರಿಗೆ ಉದ್ಯೋಗ ಕೊಟ್ಟಿರ್ತಕ್ಕಂಥ, ಗೋ ಸಂಪತ್ತನ್ನು ಉಳಿಸಿ ಅದರಿಂದ ಪ್ರಾಡಕ್ಟ್ಗಳು ತಯಾರಾಗಿರ್ತ ಸಾಕಷ್ಟು ಉದ್ಯೋಗಗಳು ಕೊಟ್ಟಿರ್ತಕ್ಕಂಥ, ನಮ್ಮ ಹಿಂದೂ ಸಮಾಜವನ್ನು ಹೆಜ್ಜೆ ಹೆಜ್ಜೆಗೂ ರಕ್ಷಣೆ ಮಾಡ್ತಕ್ಕಂಥ ಅಂಥ ಸಂತರ ಮೇಲೆ ಜಿಲ್ಲೆಗೆ ಬರುವಂಥ ನಿರ್ಬಂಧನೆಗಳನ್ನು ಹೇರಿರ್ತಕ್ಕಂಥ ಸರ್ಕಾರದ ಕ್ರಮವನ್ನು ನಾನು ಖಂಡಿಸುತ್ತೇನೆ. ಆ ಖಂಡನೆ ಖಂಡಿಸಿ ನಾಳೆ ಎಲ್ಲ ಹಿಂದೂಗಳು, ಇವತ್ತು ನಾವು ಮೂರ್ತಿ ಪೂಜಕರು, ಇವತ್ತು ನಾವು ಗಜಾನನ ಮೂರ್ತಿ ಪೂಜಕರಿರ್ಬೋದು, ನಾಡದೇವಿ ಉತ್ಸವ ಕಮಿಟಿಯವರು ಇರ್ಬೋದು, ಇವತ್ತು ಎಲ್ಲ ಹಿಂದೂಗಳು ಇವತ್ತು ಯಾರು ಮನ್ಯಾಗ ದೇವಾನು ದೇವತೆಗಳ ಪೂಜೆ ಮಾಡ್ತಾರೆ ಅವರೆಲ್ಲರೂ ಬಂದು ಈ ಒಂದು ಪ್ರತಿಭಟನೆಯಲ್ಲಿ, ಅಂದ್ರೆ ಆ ಸ್ವಾಮೀಜಿಗಳನ್ನಿಗೆ ಈ ಜಿಲ್ಲೆಗೆ ಬರೋದನ್ನು ನಿಷೇಧನ ಏನು ಸರ್ಕಾರ ಹೇರ್ಯದ ಅದನ್ನು ವಾಪಸ್ ತಗೋಬೇಕಂತಂದು ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಹಿಂದೂಗಳು ನಾವು ಒಕ್ಕಟ್ಟಾಗಿ ಕೂಡಿ ಅವ್ರ ಪರವಾಗಿ ನಾವು ಹೋರಾಡಲಿಲ್ಲಪ್ಪ ಅಂದ್ರೆ ಇನ್ನು ಮುಂದೆ ಬರುವಂಥ ದಿನಗಳಲ್ಲಿ ಯಾರೂ ಹಿಂದೂ ಸಮಾಜ ಸಲುವಾಗಿ ಬರುವುದಿಲ್ಲ. ಎಲ್ಲರೂ ನೋಡ್ರಿ, ನಾವು ಲಿಂಗಾಯತರು ಬೇರೆ, ನಾವು ಹಿಂದೂಗಳು ಬೇರೆ, ಇವೆಲ್ಲ ಡಿವೈಡ್ ಆ್ಯಂಡ್ ರೂಲ್ ಪಾಲಿಸಿ. ಈಗಿಂದಲ್ಲ, ಇದು ಆದಿ ಅನಾದಿ ಕಾಲದಿಂದ ಬಂದಿದ್ದು. ಮೂರ್ತಿ ಪೂಜೆ ಏನು ಈಗಿಂದ ಬಂದಿಲ್ಲ. ಗಣಪತಿ ಮೂರ್ತಿ ಇರ್ಬೋದು, ಸಾವಿರಾರು ವರ್ಷಗಟ್ಟಲೆ ಹಿಂದಿಂದ ಗಣಪತಿ ಮೂರ್ತಿ ಅದ, ಶಿವಲಿಂಗ ಅದಾವೆ, ಎಲ್ಲ ನೀವು ಮ್ಯೂಸಿಯಮ್ನಾಗ ಇಟ್ಟಾರ, ನೀವು ನೋಡ್ಬೋದು. ಅಂಥ ಒಂದು ಆ ಮೂರ್ತಿಗಳನ್ನು ನಾವು ಪೂಜಿಸ್ತೀವಪ್ಪ ಅಂತಂದ್ರೆ ನಾವು ಹಿಂದೂ ಭಾರತ ದೇಶ ಉಳಿಬೇಕಪ್ಪ ಅಂದ್ರೆ ಹಿಂದೂ ಧರ್ಮ ಅವಶ್ಯಕತೆ ಐತಿ. ಹಿಂದೂ ಧರ್ಮದ ಇದ್ರೆ ಮಾತ್ರ ಭಾರತ ದೇಶ ಉಳಿಯೋಕೆ ಸಾಧ್ಯ ಅದ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇದನ್ನು ಹಿಂದೂಗಳನ್ನು ಒಡೆದು ಆಳುವಂಥದ್ದು ಏನು ಸರ್ಕಾರದ ನೀತಿ ಅದನ್ನು ನಾನು ಖಂಡಿಸ್ತೇನೆ. ಅವರು ಕೂಡಲೇ ಆ ಏನು ಆದೇಶ ಕೊಟ್ಟಾರ, ಸರ್ ಸ್ವಾಮೀಜಿಗಳಿಗೆ ಜಿಲ್ಲಾ ನಿಷೇಧನ ಕೊಟ್ಟಾರ, ಅದನ್ನು ಕೂಡಲೇ ಹಿಂದೆ ಪಡೆಯಬೇಕು. ಅವರು ಅದನ್ನು ಹಿಂದೆ ಪಡೆದು ಆ ಸ್ವಾಮೀಜಿಗಳಿಗೆ ಇಲ್ಲಿ ಬರೋಕೆ ಅನುಕೂಲ ಮಾಡಿಕೊಡ್ಬೇಕು. ಯಾಕಪ್ಪ ಅಂತಂದ್ರೆ ಅವರು ನಮ್ಮ ಧರ್ಮದ ಗುರುಗಳದಾರ. ಅವ್ರ ಗ ಧರ್ಮದ ಗುರುಗಳ ಬಗ್ಗೆ ಯಾರಾದರೂ ಅವಾಚ್ಯವಾಗಿ ಅವಹೇಳನಕಾರ್ಯವಾಗಿ ಮಾತಾಡಿದ್ರಪ್ಪ ಅಂದ್ರೆ ನಾವು ಸುಮ್ಮನೆ ಇರುವುದಿಲ್ಲ, ಇನ್ನು ಮ್ಯಾಗ ಯಾವ ಹಿಂದೂಗಳು ಸಹಿಸುವುದಿಲ್ಲ ಅನ್ನುವಂಥ ಒಂದು ಸಂದೇಶ ಕೊಡ್ತಾ ಇದ್ದೀವಿ. ಈಗ ನಾಳೆ ನಾವು ಒಂದು ಮೌನ ಪ್ರತಿಭಟನೆ ಮೂಲಕ ಒಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡುವ ಮೂಲಕ ನಾವೊಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಆ ಪ್ರತಿಭಟನೆಯಲ್ಲಿ ಎಲ್ಲರೂ ಬಂದು ಪಾಲ್ಗೊಳ್ರಿ ಹೆಚ್ಚಿನ ಸಂಖ್ಯೆಯಲ್ಲಿ. ಯಾಕಂದ್ರೆ ಬರುವಂಥ ದಿವಸ ಒಳಗೆ ಇವತ್ತು ಮನ್ಯಾಗ ಹೆಣ್ಮಕ್ಳು ದೇವ್ರ ಜಗಲಿ ಪೂಜೆ ಮಾಡ್ತಾರೆ, ಅವ್ರು ಯಾರಿಗೆ ಬೈದಾರ ಅನ್ನೋದು ನೀವು ತಿಳ್ಕೊಬೇಕಾಗ್ಯದ. ಸ್ವಾಮಿಗಳು ಬೈದಾರ, ಅಪಶಬ್ದ ಯೂಸ್ ಮಾಡ್ಯಾರ ಅಂತ ಹೇಳ್ತಾರೆ. ಸ್ವಾಮಿಗಳು ಯಾರಿಗೆ ಬೈದಾರ ವಿಚಾರ ಮಾಡಬೇಕಲ್ಲ ನಾವು. ನಾವೆಲ್ಲ ಬೈದಾರ ಬೈದಾರ ಅನ್ಕೋತ ಒಬ್ರು ಬಾಯಿಂದ ಒಬ್ರು ಬೈ ಬೈದಾರ ರೀ ಸ್ವಾಮಿಗಳು, ಇಂಥ ಅವಾಚ್ಯ ಶಬ್ದಗಳು ಬೈಬಾರ್ದು. ಆಯ್ತಪ್ಪ, ಯಾರಿಗೆ ಬೈದಾರ ಸ್ವಾಮಿಗಳು?
ಯಾರು ದೇವಸ್ ಈಗ ಮನ್ಯಾಗ ಇರ್ತಕ್ಕಂಥ ಮೂರ್ತಿಗಳನ್ನು ಒಯ್ದು ಗಟ್ರನ್ಯಾಗ ಒಗಿರತ್ತಂದವ್ರು ನಮ್ಮ ಧಾರ್ಮಿಕ ಭಾವನೆಗೆ ಧಕ್ಕಿ ತಂದಂಥ ಸ್ವಾಮೀಜಿಗಳು. ಯಾರು ಕ್ಯಾಮಿ ಹಾಕೊಂಡಾರ, ಯಾರು ಆ ಕ್ಯಾಮಿ ಹಾಕಿ ಆ ಗೌರವವನ್ನು ಉಳಿಸ್ಕೊಳ್ಳಾರ್ದೆ ನಾವು ಕ್ಯಾಮಿ ಹಾಕ್ಕೊಂಡೇವಪ್ಪ ಅಂದ್ರೆ ಅದನ್ನು ರಕ್ಷಣೆ ಮಾಡಬೇಕು. ಧರ್ಮ ರಕ್ಷಣೆ ಮಾಡೋದು ಬಿಟ್ಟು ನಾವೇ ಕೂತು ಧರ್ಮ ಹೊಡ್ಯಾಕತ್ತವ್ರಿಗೆ ಬೈದಾರ ಅವರು. ಅವ್ರಿಗೆ ಬೈದಿದ್ದಕ್ಕೆ ಬೈದಾರ ಅವರು, ಅದರಿಂದ ಎರಡನೇ ಮಾತೇ ಇಲ್ಲ. ಯಾಕಂದ್ರೆ ಅವ್ರು ಮಾಡಿರ್ತಕ್ಕಂಥ ಕೆಲಸಕ್ಕೆ ಅವ್ರು ಬೈಯಬೇಕು. ನಾವು ಈಗ ಅವ್ರು ಏನು ಇದೀಗ ತಾನೇ ಹೇಳ್ಯಾರ, ಸಾಕಷ್ಟು ದೂರುಗಳನ್ನು ಸಲ್ಲಿಸ್ಯಾರ, ಅವ್ರಿಗೆ ನೀವು ರಕ್ಷಣೆ ಕೊಡ್ತೀರಿ. ಯಾರು ನಮ್ಮ ದೇವ ದೇವಾನು ದೇವತೆಗಳಿಗೆ ಬೈತಾರೆ ಅವ್ರಿಗೆ ನೀವು ರಕ್ಷಣೆ ಕೊಡ್ತೀರಿ. ಯಾರು ಆ ಸ್ವಾಮೀಜಿ ಅವ್ರಿಗೆ ಬೈತಾರೆ ಅವ್ರಿಗೆ ನೀವು ಜಿಲ್ಲೆಗೆ ಬರಲಾರ್ದಂಗೆ ಇದು ಹೇರ್ತೀರಪ್ಪ ಅಂತಂದ್ರೆ ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನೀವು ವಿಚಾರ ಮಾಡ್ತಕ್ಕಂಥದ್ದು. ಅದಕ್ಕೆ ಬರುವಂಥ ದಿನಗಳಲ್ಲಿ ನೀವು ಏನಾರೇ ಆ ಆದೇಶ ಹಿಂದೆ ಪಡೀಲಿಲ್ಲಪ್ಪ ಅಂದ್ರೆ ಉಗ್ರವಾದ ಹೋರಾಟವನ್ನು ನಾವು ಮಾಡ್ತೀವಿ ಜಿಲ್ಲಾದ್ಯಂತ.
ಸರ್, ನೀವೆಲ್ಲ ಬರೀ ಹೋರಾಟ ಮಾಡೋದಾಯ್ತು, ಪ್ರತಿ.